ಚಳಿಗಾಲ ಅಂದ್ರೆ ಸಾಕು, ಇದನ್ನ ಮರ್ತೇ ಬಿಡ್ತೀವಲ್ವ ನಾವು, ನೀರೇ ಕುಡಿಯಲ್ಲ. ದೇಹದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ನೀರಿರುತ್ತೆ. ಸೊ ಅದು ಬ್ಯಾಲೆನ್ಸ್ ಆಗಿರ್ಬೇಕು. ಬೇಸಿಗೆಗಾಲದಲ್ಲಿ ನಾವು ಎಷ್ಟು ಕುಡಿಬೇಕು ನೀರು, ಅದಕ್ಕಿಂತ ಒಂಚೂರು ಜಾಸ್ತಿ ಕುಡಿತೀವಿ. ಹಂಗಂತ ಚಳಿಗಾಲದಲ್ಲಿ ನೀರು ಕುಡಿಬಾರ್ದು ಅಂತ ಅಲ್ಲ, ನೀರು ತುಂಬಾ ಮುಖ್ಯ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಅಡುಗೆ ಮನೇಲಿ ಎಲ್ಲರೂ ಅಡುಗೆ ಮಾಡ್ತೀವಿ ಅಲ್ವಾ? ಬೆಳಗ್ಗೆ ತಿಂಡಿ ಮಾಡ್ತೀವಿ, ಮಧ್ಯಾಹ್ನ ಅಡುಗೆ ಮಾಡ್ತೀವಿ, ರಾತ್ರಿನೂ ಅಡುಗೆ ಮಾಡ್ತೀವಿ, ಸಂಜೆ ಏನಾರ ಸ್ನಾಕ್ಸ್ ಬೇಕು ಅಂದ್ರೆ ಮಾಡ್ತೀವಿ, ಕಾಫಿ ಮಾಡ್ಕೊಂತೀವಿ. ಸೊ ಇಷ್ಟೆಲ್ಲ ಕೆಲಸ ಆಗ್ತಾನೇ ಇರುತ್ತೆ. ಅಡುಗೆ ಮನೆ ಬ್ಯುಸಿ ಏರಿಯಾ ಹೆಣ್ಮಕ್ಳಿಗೆ. ನೀವು ಒಂದಿನ ಏನ್ ಮಾಡಿ, ಒಂದಿನ ಇಲ್ಲಾಂದ್ರೆ ಒಂದ್ ಮೂರ್ ದಿನ ಎಕ್ಸ್ಪೆರಿಮೆಂಟ್ಗೆ ಅಂತಾನೆ ಮಾಡಿ, ಎಲ್ಲ ಅಡುಗೆ ಮಾಡಿ, ತರಕಾರಿ ಹೆಚ್ಚಿ ಎಲ್ಲ ಮಾಡಿ, ಕ್ಲೀನ್ ಮಾತ್ರ ಮಾಡ್ಬೇಡಿ. ನೀರ್ ಹಾಕಿ ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಬೇಡಿ. ಏನಾಗ್ಬೋದು? ತರಕಾರಿ ಸಿಪ್ಪೆ ಎಲ್ಲ ಅಲ್ಲೇ ಇರ್ಲಿ, ಹಾಲು ಉಕ್ಕಿದ್ರೆ ಅದನ್ನೂ ಬಿಟ್ಬಿಡಿ, ಅನ್ನ ಉಕ್ಕಿದ್ರೆ ಅದನ್ನೂ ಬಿಡಿ, ಸಾರು ಒಂಚೂರು ಹಾಕೊಳ್ಳುವಾಗ ಚೆಲ್ಲಿದ್ರೆ it's okay, ಬಿಟ್ಬಿಡಿ ಹಂಗೆ. ತರಕಾರಿ ಸಿಪ್ಪೆ ಎಲ್ಲ ಅಲ್ಲಲ್ಲೇ ಇರ್ಲಿ, ಒಂದ್ ಮೂರ್ ದಿನ ಬಿಟ್ಬಿಡಿ. ಒಂದ್ ದಿನ ಓಕೆ ಅಲ್ವಾ, ನಮ್ದೇ ಅಡ್ಗೆ ಮನೆ, ಹೋಗ್ತೀವಿ ಇನ್ನೊಂದ್ ದಿವಸ ಅಡ್ಗೆ ಮಾಡ್ತೀವಿ. ಸೊ ಹಂಗೆ ಒಂದ್ ಮೂರ್ ದಿವಸ ಬಿಟ್ರೆ ನೀವು ಇನ್ನೊಂದ್ಸಲ ಅಡ್ಗೆ ಮನೆಗೆ ಹೋಗ್ಬೇಕು ಅಂದ್ರೆ ಹೋಗ್ಬೇಕಾಗುತ್ತಾ? ಮೂಗ್ ಮುಚ್ಕೊಂಡು ನಮ್ಮನೆ ಅಡ್ಗೆ ಮನೆಗೆ ನಾವೇ ಮೂಗ್ ಮುಚ್ಕೊಂಡು ಹೋಗ್ಬೇಕು. ಯಾಕೆ? ತರಕಾರಿ ಕೊಳಿಯುತ್ತಾ? ಸೊ ಹಾಲಂತೂ ಫುಲ್ ಸ್ಮೆಲ್ ಬರುತ್ತಾ ಹಾಲು ಉಕ್ಕಿದ್ರೆ, ಅನ್ನ ಉಕ್ಕಿದ್ರೆ, ಸಾರೆಲ್ಲ ಚೆಲ್ಲಿದ್ರೆ, ಹೌದಾ? ಮಾಮೂಲಿ ಅಡುಗೆ ಮನೇಲಿ ಒಂದ್ ನಾಲ್ಕು ಜನ ಇದೀವಿ ಅಂತ ಅನ್ನೋವಾಗೆ ಒಂಥರ. ಅದೇ ನೆಂಟ್ರು ಯಾರು ಬಂದ್ರು, ಒಂದ್ ಹತ್ತು ಜನ ಮನೇಲಿ ಇದ್ದಾರೆ, ಎಕ್ಸ್ಟ್ರಾ ಯಾರು ಬಂದ್ರು ಅಂದಾಗ ಸ್ಪೆಷಲ್ ಅಡುಗೆಗಳು ಮಾಡ್ತೀವಿ. ಹಾಗೆ ಹೆಂಗಿರ್ಬೋದು ಅಡುಗೆ ಮನೆ? ಒಂದ್ ಒಪ್ಪತ್ ನಾವ್ ಅಡುಗೆ ಮಾಡಿದ್ರೆ ಕ್ಲೀನ್ ಮಾಡಕ್ ಒನ್ ಅವರ್ ಟೂ ಅವರ್ಸ್ ಬೇಕು, ಹೌದಾ? ತುಂಬಾ ದೊಡ್ಡ ದೊಡ್ಡ ಅಡುಗೆ ಮಾಡುವಾಗ ಕ್ಲೀನ್ ಮಾಡಕ್ ಟೈಮ್ ಬೇಕು. ಅದೇ ನೋಡಿ ಚಳಿಗಾಲದಲ್ಲಿ ಸೇಮ್ ನಮ್ ದೇಹನೂ ಹಂಗೇನೆ, ಅಡುಗೆ ಮನೆಗೆ ಹೋಲ್ಸ್ಕೊಳ್ಳಿ. ನಮ್ ದೇಹದಲ್ಲೂ ಅಡುಗೆ ಮನೆಗಳು ಇರ್ತವೆ. ಯಾಕಂದ್ರೆ ಊಟ ಮಾಡ್ತೀವಲ್ವಾ, ಅದನ್ನ ಡೈಜೆಷನ್ ಮಾಡ್ಕೊಳಕ್ಕೆ ನಾವ್ ಹೆಂಗ್ ಊಟ ಮಾಡಿರ್ತೀವಿ ಹಂಗೆ ತಗೊಳುತ್ತಾ ಬಾಡಿ? ಅದು ಪ್ರೋಸೆಸ್ ಆಗ್ಬೇಕಲ್ವಾ? ಪ್ರತಿಯೊಂದು ಜೀವಕೋಶದಲ್ಲೂ ಅಡುಗೆ ಮನೆ ಇರುತ್ತೆ. ಮೈಟೋಕಾಂಡ್ರಿಯಾ ಅಂತ ಹೇಳ್ತಾರೆ, ಪವರ್ ಹೌಸ್ ಆಫ್ ಸೆಲ್. ಅದರಲ್ಲಿ ಅಡುಗೆಗಳು ತಯಾರಾಗುತ್ತೆ. ನಮ್ ದೇಹಕ್ಕೆ ಶಕ್ತಿ ಬೇಕು, ನಾವು ಊಟ ಕೊಟ್ಟಿದಂಗೆ ದೇಹ ತಗೊಳ್ಳಲ್ಲ, ಶಕ್ತಿಯಾಗಿ ಮಾರ್ಪಡೆ ಮಾರ್ಪಡನೆ ಆಗ್ಬೇಕಲ್ವಾ? ಸೊ ನೀವು ಅಡುಗೆ ಮನೆಗೆ ನೀವು ನೀರೇ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಹೆಂಗಿರ್ಬೋದು ಪ್ರತಿಯೊಂದು ಸೆಲ್ಸಲ್ಲೂ? ಅದು ಚಳಿಗಾಲ ಅಂತ ಅಂದ್ರೆ ಸ್ಪೆಷಲ್ ಗೆಸ್ಟ್ ನಮ್ಮ ಮನೆಗೆ ಹೆಂಗ್ ಬರ್ತಾರೆ ಹಂಗೆ ಸ್ಪೆಷಲ್ ಐಟಮ್ಸ್ ಹೋಗ್ತವೆ. ಶಕ್ತಿ ಬೇಕು ಚಳಿಗಾಲದಲ್ಲಿ ಅಂತ ಎಳ್ಳುಂಡೆ, ಶೇಂಗಾ ಉಂಡೆ, ಮತ್ತೆ ಬಿಸಿ ಬಿಸಿಯಾಗಿ ಚಳಿ ಇರುತ್ತೆ ಅಂತ ಬಜ್ಜಿ, ಪಕೋಡ, ಗೋಬಿ ಮಂಚೂರಿ ಎಲ್ಲ ಮಾಡ್ಕೊಂಡು ತಿಂತಿರ್ತೀವಿ. ಎಕ್ಸ್ಟ್ರಾ ಊಟ ಹೋಗ್ತಿರುತ್ತೆ, ಬಟ್ ನಾವು ನೀರೇ ಕೊಡಲ್ಲ. ಪ್ರತಿ ಹೊತ್ತು ನಾವು ಅಡುಗೆ ಮಾಡಿದಾಗ್ಲೂ ಹೆಂಗೆ ವೇಸ್ಟ್ ಪ್ರೊಡ್ಯೂಸ್ ಆಗುತ್ತೋ ನಮ್ಮ ಅಡುಗೆ ಮನೇಲಿ ಒಂದಷ್ಟು ಕಸ ಅಂತ ಸೆಪರೇಟ್ ಆಗುತ್ತೋ, ಪ್ರತಿ ಸೆಕೆಂಡು ನಮ್ಮ ಸೆಲ್ಲಲ್ಲಿ ವೇಸ್ಟ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಆ ವೇಸ್ಟ್ ನಾವು ಯಾವ್ದ್ರಿಂದ ಕಳಿಸ್ಬೋದಪ್ಪ ಆಚೆಗೆ? ನೀರು. ನೀರು ತುಂಬಾ ಮುಖ್ಯ. ಪ್ರತಿ ಅದೆಲ್ಲ ಏನಾಗುತ್ತೆ ಗೊತ್ತಾ, ನೀರು ಕುಡ್ಲಿಲ್ಲ ಅಂದ್ರೆ ಟಾಕ್ಸಿನ್ಸ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. ಟಾಕ್ಸಿನ್ಸ್ ಜಾಸ್ತಿ ಆದ್ರೆ ಏನಾಗ್ಬೋದು? ಸೆಲ್ಸ್ ಡ್ಯಾಮೇಜ್ ಆಗುತ್ತೆ, ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಆಗುತ್ತೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಆಗುತ್ತೆ. ಸೊ ಇದೆಲ್ಲ ಬೇರೆ ಬೇರೆ ಕಾರಣದಿಂದ ಆದ್ರೂ ನೀರು ಒಂದು ಪ್ರಮುಖ ಕಾರಣ. ಇವತ್ತು ನೀರಿನ ಟಾಪಿಕ್ ಯಾಕೆ ಮಾಡ್ಬೇಕನ್ನಿಸ್ತು ಗೊತ್ತಾ? ಇತ್ತೀಚೆಗಷ್ಟೇ ಒಂದ್ ಹತ್ತು ದಿವಸದ ಮುಂಚೆ ಆ, ತುಂಬಾ ಕೆಲಸ ಮಾಡ್ತಾ ಇದ್ದೀನಿ, ನೀರ್ ಸರಿ ಕೊಟ್ಟಿಲ್ಲ ನಾನು, ಒಂದ್ ಎರಡು ಗ್ಲಾಸ್ ಮೂರ್ ಗ್ಲಾಸ್ ಕೊಟ್ಟಿದ್ದೀನಿ. ಅವತ್ತೇನಾಯ್ತು, ಸಂಜೆ ಆಗ್ತಾ ಆಗ್ತಾ ತುಂಬಾ ಮಾತಾಡಿದ್ದೀನಿ, ಜನರ ಜೊತೆ ಮಾತಾಡಿದ್ದೀನಿ, ಕೆಲಸ ಎಲ್ಲ ಮಾಡಿದ್ದೀನಿ. ಒಂದು ಆರು ಗಂಟೆ ಆಗ್ತಾ ಆಗ್ತಾ ಒಂಥರ ಏನ್ ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಿದ್ದೀನಿ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಒಂದ್ ಕಡೆ ಒಂಥರ ಸುಮ್ಮನೆ ಸ್ಟಾಗ್ನೆಂಟ್ ಆಗಿ ಕೂತ್ಕೊಂಡಿದ್ದೀನಿ, ಎಲ್ಲಾ ವಿಚಾರಗಳು ತಲೆಯಲ್ಲಿ ಬರ್ತಾ ಇದೆ, ಯಾವ್ದೋ ಒಂದು ವಿಚಾರನೂ ಪಿಕ್ ಮಾಡಕ್ ಆಗ್ತಾ ಇಲ್ಲ. ಆತರ ಏನೋ ಕೇಳ್ತಾ ಇದ್ದೀನಿ ಇತ್ತೀಚೆಗೆ ಬ್ರೈನ್ ಫಾಗ್ ಅಂತ ಆಗುತ್ತೆ ಅಂತ. ಅದು ಏನಂತ ಅಷ್ಟು ನನಗೆ ನಾಲೆಡ್ಜ್ ಇಲ್ಲ, ಅದಿರ್ಬೋದೇನೋ ಅಂತ ಅನ್ಕೊಂಡೆ. ಬಟ್ ಅವಾಗ ಒಂದೇ ಕೆಲಸ ಮಾಡಿದ್ ನಾನು, ಏನು ಮಾಡಲಿಲ್ಲ. ಸುಮ್ಮನೆ ಒಂದ್ ಕಡೆ ಕೂತ್ಕೊಂಡು ಒಂದ್ ಗ್ಲಾಸು ನೀರ್ ಕುಡ್ದೆ, ನಿಧಾನವಾಗಿ ನೀರ್ ಕುಡ್ದೆ. ಮತ್ತೆ ಒಂದ್ ಇಪ್ಪತ್ತು ನಿಮಿಷ ಬಿಟ್ಟು ನೀರ್ ಕುಡ್ದೆ. ಒಂದ್ ಗಂಟೆಯಲ್ಲಿ ಮೂರ್ ಗ್ಲಾಸಷ್ಟು ನೀರ್ ಕುಡ್ದಿದ್ದೀನಿ. ಬೇರೆ ಏನು ಮಾಡಿಲ್ಲ, ಬೇರೆ ಏನು ರೆಸ್ಟ್ ತಗೊಂಡಿಲ್ಲ. ಸುಮ್ಮನೆ ಒಂದ್ ಕಡೆ ಕೂತ್ಕೊಂಡೆ ಅಷ್ಟೇ, ಮಲಗ್ಲೂ ಇಲ್ಲ. ಸೊ ಯಾವಾಗ ನೀರ್ ಕೊಟ್ಟೆ, ಆಫ್ಟರ್ ಒಂದ್ ಗಂಟೆ ಆಗ್ತಿದಂಗೆ ಮತ್ತೆ ಅಗೈನ್ ನನ್ನ ಎನರ್ಜಿ ಚೆನ್ನಾಗಾಯ್ತು, ಒಂಥರ ಎಲ್ಲ ಕರೆಕ್ಟ್ ಆಯ್ತು, ಏನಿದ್ದೆ ಎಲ್ಲ ನಾರ್ಮಲೈಸ್ ಆಯ್ತು. ನನ್ಗೆ ಆಶ್ಚರ್ಯ. ಅಂದ್ರೆ ನೋಡಿ, ನಾವು ನೀರು ನೀರ್ ಏನಕ್ಕೆ ತುಂಬಾ ಗೊತ್ತು ನಿಮ್ಗೆ, ಡೈಜೆಷನ್. ನಾವು ಊಟ ಮಾಡಿರ್ತೀವಿ, ತುಂಬಾ ಊಟ ಮಾಡಿದ್ರು ಅದ್ರಲ್ಲಿರುವಂತ ನ್ಯೂಟ್ರಿಷನ್ ಅಂಶ ನಮ್ಮ ದೇಹಕ್ಕೆ ಸೇರ್ಬೇಕು, ಪೌಷ್ಟಿಕಾಂಶ ಎಲ್ಲ ದೇಹಕ್ಕೆ ಸೇರ್ಬೇಕು ಅಂದ್ರೂ ನೀರ್ ಬೇಕು. ಕರೆಕ್ಟ್ ಆಗಿ ಡೈಜೆಷನ್ ಅಂದ್ರೆ ಜೀರ್ಣಶಕ್ತಿ ಹೆಚ್ಚಕ್ಕೂ ನೀರ್ ಬೇಕು. ಇವೆಲ್ಲ ಬೇಸಿಕ್ ನಮಗ್ ಗೊತ್ತು. ಸರಿ ನೀರ್ ಕುಡಿಲಿಲ್ಲ ಅಂದ್ರೆ ಟಾಕ್ಸಿನ್ಸ್ ಜಾಸ್ತಿ ಆಗಿ ಬ್ಲಡ್ ಅಲ್ಲಿ ಕಿಡ್ನಿ ಸ್ಟೋನ್ಸ್ ಆಗುತ್ತೆ. ಸೊ ಈ ತರ ಎಲ್ಲ ಕೇಳಿಸ್ಕೊಂಡಿದೀವಿ. ಬ್ಲಡ್ ಅಲ್ಲಿ ಚೆನ್ನಾಗಿ ಆಕ್ಸಿಜನ್ ಸಪ್ಲೈ ಆಗ್ಬೇಕು ಅಂತ ಅಂದ್ರೂ ನೀರ್ ಬೇಕು ಗೊತ್ತಾ. ಆಕ್ಸಿಜನ್ ಸಪ್ಲೈ ಕರೆಕ್ಟ್ ಆಗಿ ತಲೆಯಿಂದ ಕಾಲ್ವರೆಗೂ ಸರಿಗೆ ಆಕ್ಸಿಜನ್ ಸಪ್ಲೈ ಆಗ್ಲಿಲ್ಲ ಅಂತ ಅಂದ್ರೆ ಅವಾಗ ಏನಾಗುತ್ತೆ, ಬ್ರೈನ್ಗೆ ಸಿಗ್ನಲ್ ಸರಿಗೆ ಬರಲ್ಲ. ಇನ್ನೊಂದು ಮೇನ್ ಅಪ್ಪ, ಚಳಿಗಾಲದಲ್ಲಿ ಮೈಕೈ ಎಲ್ಲ ಒಡೆಯೋದು, ಸ್ಕಿನ್ ಎಲ್ಲ ಒಡೆಯೋದು, ಒಂಥರ ಫ್ರೆಶ್ ಇರಲ್ಲ. ತುಂಬಾ ಇಷ್ಟ ಆಗುತ್ತಲ್ವಾ ಫಂಕ್ಷನ್ಸ್, ಇವಾಗೆಲ್ಲ ಪಾರ್ಟಿ ಎಲ್ಲ ಜಾಸ್ತಿ ಇರುತ್ತೆ, ಸ್ಕಿನ್ ಫ್ರೆಶ್ ಆಗಿರ್ಬೇಕು, ಗ್ಲೋ ಆಗಿರ್ಬೇಕಂತ ಇಷ್ಟ. ಬಟ್ ನಾವು ಗಿಡಕ್ಕೆ ಹೆಂಗೆ ನೀರ್ ಹಾಕ್ಲಿಲ್ಲ ಅಂದ್ರೆ ಒಣಗೋದಂಗಾಗುತ್ತೆ, ಹಂಗೆ ನಮ್ ದೇಹ ಬಾಡೋದಂಗಾಗುತ್ತೆ ನೀರ್ ಕೊಡ್ಲಿಲ್ಲ ಅಂದ್ರೆ ನೀರು. ಸೊ ಇಂಥದ್ದೆಲ್ಲ ಫಾಲೋ ಮಾಡ್ತಾನೆ ನಾನು ಇಪ್ಪತ್ತೈದು ಕೆಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ರು ನನ್ನ ಸ್ಕಿನ್ ಅಲ್ಲಿ ಡಲ್ನೆಸ್ ಇಲ್ಲ, ಒಂಥರ ರಿಂಕಲ್ಸ್ ಇಲ್ಲ. ಸೊ ಸೊ ಬೇಸಿಕ್ ನ ಫಾಲೋ ಮಾಡ್ತಾ ಇದ್ದೀನಿ. ನಾನು ರಂಜಿನಿ, ವೆಲ್ನೆಸ್ ಕೋಚ್. ಇದೇ ತರ ಸೆಷನ್ಸ್, ಇದೇ ತರ ಹೆಲ್ತ್ ಬಗ್ಗೆ ಟಾಕ್ಸ್ ಎಲ್ಲ ದಿನಾ ಬೆಳಗ್ಗೆ ನಮ್ಮ ಸೆಷನ್ಸ್ ಅಲ್ಲಿ ಆಗ್ತಾ ಇದೆ, ನಮ್ಮ ಗ್ರೂಪ್ ಅಲ್ಲಿ ಆಗ್ತಾ ಇದೆ. ತುಂಬಾ ಜನ ಈ ಗ್ರೂಪ್ಗೆ ಜಾಯಿನ್ ಆಗಿ ಅವರು ಹೆಲ್ದಿ ಲೈಫ್ ಸ್ಟೈಲ್ ನ ಹೇಗೆ ಲೀಡ್ ಮಾಡೋದಂತ ಕಲಿತಾ ಇದ್ದಾರೆ. ಸೊ ನಿಮ್ಗೂ ಇಂಟ್ರೆಸ್ಟ್ ಇದೆಯಾ, ನಾನು ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಬೇಕು, ಈ ಗ್ರೂಪ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ, ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ದು Google forms ಇದೆ, ನೀವು ಫಿಲ್ ಮಾಡಬಹುದು. ನಿಮ್ಗೆ ಲಿಂಕ್ ಸಿಗುತ್ತೆ, ನೀವು ಕೂಡ ಇಂಟ್ರಡಕ್ಷನ್ ಸೆಷನ್ ಅಟೆಂಡ್ ಮಾಡಬಹುದು. ಸೊ ಮತ್ತೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯವಾಗಿರಿ. ಸೊ ನಮಸ್ಕಾರ.